ವೀರಸಿಂಹದ ರಾಜ್ಯ. ಇದು ಅನೇಕ ಶತಮಾನಗಳ ಹಿಂದಿನ ಕತೆ. ಪರ್ವತಗಳಿಂದ ಆವರಿಸಲಾದ, ನದಿಗಳಿಂದ ಹರಿದು ಹೋಗುತ್ತಿದ್ದ ಸುಂದರ ರಾಜಧಾನಿ ಸಿಂಹಗಢ ಎಂಬ ರಾಜ್ಯವಿತ್ತು. ಆ ರಾಜ್ಯದ ರಾಜನು ಮಹಾವೀರ ಸಿಂಹ. ಬಾಹುಬಲಿ, ನೀತಿವಂತ, ಪ್ರಜೆಗಳ ಪಾಲಿಗೆ ತಂದೆ ಟೊಲೆಯ ಅಂತಹ ಮಹಾನ್ ರಾಜ. ರಾಜ ಸಿಂಹನ ರಾಜಕಾರಣದ ಕಾಲದಲ್ಲಿ ರಾಜ್ಯದಲ್ಲಿ ಸುಖಶಾಂತಿ ನೆಲೆಸಿತ್ತು. ಕೃಷಿ, ವ್ಯಾಪಾರ, ಕಲೆ ಹಾಗೂ ಶಾಸ್ತ್ರಗಳಲ್ಲಿ ರಾಜ್ಯ ನಿಲ್ಲದುರಸ್ತಿತ್ತಿದ್ದಿತು. ರಾಜನು ಪ್ರತಿದಿನವೂ ಸಭೆಯಲ್ಲಿ ಕುಳಿತು ಪ್ರಜೆಗಳ ಸಮಸ್ಯೆಗಳನ್ನು ಕೇಳುತ್ತಿದ್ದ. ಅರಮನೆಯ ದೇವಾಲಯದಲ್ಲಿ ನಿತ್ಯ ಪೂಜೆ ನಡೆಯುತ್ತಿದ್ದುದು. ಆದರೆ ರಾಜಧಾನಿಗೆ ಸಮೀಪದ ಕಾಳದ್ರುಮ ಎಂಬ ಅರಣ್ಯ ಪ್ರದೇಶದ ಹೊರಗಡೆಯಿಂದ ಆಕ್ರಮಣಕಾರರು ಶಕ್ತಿ ಸೇರಿಸುತ್ತಿದ್ದರು. ಅವರು ಸಿಂಹಗಡದ ಮೇಲೆ ಕಣ್ಣಿಟ್ಟಿದ್ದರು. ಈ ಸುದ್ದಿ ಅರಿತು ರಾಜಸಿಂಹನು ತನ್ನ ಯೋಧರನ್ನು ಕೂಡಿಸಿ ಸೈನ್ಯವನ್ನು ತಯಾರಿಸಿ ಆತುರದ ಸಭೆ ಕರೆದನು. ನಮ್ಮ ಧರ್ಮ, ನಂಬಿಕೆ, ಪ್ರಜೆಗಳ ಜೀವದ ಕಾಯ್ದುಕೊಳ್ಳುವುದು ನಮ್ಮ ಕರ್ತವ್ಯ, ನಾವು ಹಿಂದಕ್ಕೆ ಹೋಗಬಾರದು ಎಂದು ರಾಜ ಗರ್ಜಿಸಿದ. ಆಕಸ್ಮಿಕವಾಗಿ ಕಾಳದ್ರುಮದ ಸೇನೆಯು ಮಧ್ಯರಾತ್ರಿ ದಾಳಿ ಮಾಡಿತು. ಆದರೆ ಸಿಂಹಗಡದ ಕೋಟೆಯ ಬಾಗಿಲು ಮುಚ್ಚಲಾಗಿತ್ತು. ಭಿತ್ತಿಯ ಮೇಲಿಂದ ಬಾಣದ ಮಳೆ ಸುರಿಯಲ್ಪಟ್ಟಿತು. ನಂತರ ಸಿಂಹನ ನೇತೃತ್ವದಲ್ಲಿ ಯುದ್ಧ ಆರಂಭವಾಯಿತು. ಆತನ ಖಡ್ಗ ಬಡಿದಾಗ ಶತ್ರು ಬೆಚ್ಚಿಬಿದ್ದರು. ಅಂದು ರಾತ್ರಿ ರಾಜಸಿಂಹನು ತಾನೇ ಮುಂದಾಗಿ ಶತ್ರು ಸೇನಾಧಿಕಾರಿಯನ್ನು ಪರಾಭವಗೊಳಿಸಿದ. ಯುದ್ಧ ಜಯದೊಂದಿಗೆ ಮುಗಿಯಿತು. ರಾಜ್ಯದಲ್ಲಿ ಮತ್ತೆ ಶಾಂತಿ ವಾಸಿಯಾಗಿತು. ಆತನ ಶೌರ್ಯವನ್ನು ನೆನೆಸಿ ಪ್ರಜೆಗಳು ಅ ವೀರಸಿಂಹ ಮಹಾರಾಜ ಎಂದು ಕೀರ್ತಿಸುತ್ತಲೇ ಇದ್ದರು.